ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ರಮೇಶ್ ಅರವಿಂದ್ ಅಂದಾಕ್ಷಣ ಕಣ್ಮುಂದೆ ಬರೋ ಸಿನಿಮಾಗಳೇ ಅನುರಾಗ ಸಂಗಮ, ಪಂಚಮವೇದ, ನಮ್ಮೂರ ಮಂದಾರ ಹೂವೆ, ಚಂದ್ರಮುಖಿ ಪ್ರಾಣಸಖಿ, ಸಂಭ್ರಮ, ಸುಂದರ ಸ್ವಪ್ನಗಳು, ಮದುವೆ, ಹೀಗೆ ಹಲವಾರು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳ ಮೂಲಕವೇ ಕನ್ನಡಿಗರ ಮನೆಮಾತಾದ ನಟ ಇವರು. ವಯಸ್ಸು ಅರವತ್ತಾದ್ರೂ ಇವತ್ತಿಗೂ ಚಿರ ಯುವಕ. ಇಪ್ಪತ್ತೈದು ವರ್ಷದ ಯುವಕರು ಕೂಡ ನಾಚ್ಕೋಬೇಕು, ಆ ಮಟ್ಟಿಗೆ ಇನ್ನೂ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ರಮೇಶ್ ಅರವಿಂದ್ ಕನ್ನಡ ಸಿನಿಮಾ ರಂಗದ ಪಾಲಿನ ವರನಟ ಅಂದ್ರೂ ತಪ್ಪಾಗಲ್ಲ. ತಮಿಳುನಾಡು ಮೂಲದ ರಮೇಶ್ ಅರವಿಂದ್ ಇವತ್ತು ಕನ್ನಡಿಗರ ಮನೆ ಮಗನಾಗಿ ಹೋಗಿದ್ದಾರೆ. ಆ ಮಟ್ಟಿಗೆ ಕನ್ನಡವನ್ನ ಪ್ರೀತಿಸ್ತಾರೆ, ಧ್ಯಾನಿಸ್ತಾರೆ. ಆತ್ಮಿಕರೇ, ನಟ ರಮೇಶ್ ಅರವಿಂದ್ ಬಗ್ಗೆ ನಮಗೆ ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ಎರಡ್ ಮೂರು ದಿನದಿಂದ ಇವರ ಕುಟುಂಬದ ಬಗ್ಗೆ ಜನಸಾಮಾನ್ಯರಿಗೆ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಹೇಳ್ತಿದ್ವಿ. ರಮೇಶ್ ಮಗಳ ಲವ್ ಸ್ಟೋರಿ ಆಗಿರಬಹುದು, ರಮೇಶ್ ಮಗ ಏನ್ ಮಾಡ್ತಿದ್ದಾರೆ, ರಮೇಶ್ ಪತ್ನಿಯ ಹಿನ್ನೆಲೆ ಏನು ಅನ್ನೋದರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸಿದ್ದೇವೆ. ನೀವೇನಾದ್ರೂ ವಿಡಿಯೋ ನೋಡಿಲ್ಲ ಅಂದ್ರೆ ಈ ವಿಡಿಯೋ ನೋಡಿದ ಬಳಿಕ ಮಿಸ್ ಮಾಡದೆ ನೋಡಿ. ಇವತ್ತು ರಮೇಶ್ ಅರವಿಂದ್ ಅವರ ಅಳಿಯನ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡೋದಕ್ಕೆ ಈ ವಿಡಿಯೋ ಮಾಡ್ತಿದ್ದೇವೆ. ರಮೇಶ್ ಮಗಳು ಪ್ರೀತಿಸಿ ಮದುವೆಯಾದ ಹುಡುಗ ಯಾರು, ಏನ್ ಕೆಲಸ ಮಾಡ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಯಾರು, ಅಪ್ಪನ ಆಸೆಯಂತೆ ಮಗಳ ಮದುವೆ ಆಗ್ಲಿಲ್ವಾ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಗೆಳೆಯನಂದ್ರೆ ಇಂಥ ಗೆಳೆಯ ಇರಬೇಕು ಅಂತ ಹುಡುಗಿರು ಕೂಡ ಆಸೆ ಪಡುವಂಥ ಹುಡುಗ, ಅಳಿಯನಾದ್ರೆ ಇಂಥವರು ಅಳಿಯನಾಗಬೇಕು ಅಂತ ಹೆಣ್ಣು ಹೆತ್ತವರು ಆಸೆ ಪಡುವಂಥ ವ್ಯಕ್ತಿತ್ವ. ಸಿಂಪ್ಲಿಸಿಟಿಗೆ ಮತ್ತೊಂದು ಹೆಸರು ಕನ್ನಡ ಸಿನಿಮಾ ರಂಗದ ಪಾಲಿನ ಮಿಸ್ಟರ್ ಪರ್ಫೆಕ್ಟ್ ರಮೇಶ್ ಅರವಿಂದ್ ಅಂದ್ರೆ ಇದೆಲ್ಲವೂ ಅಂತ ಹೆಮ್ಮೆಯಿಂದ ಹೇಳಬಹುದು. ಕನ್ನಡ, ತೆಲುಗು, ತಮಿಳು ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದಂಥ ಹೆಮ್ಮೆಯ ನಟ ಇವರು. ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಕೊನೆಗೆ ಕಥೆಗಾರನಾಗಿಯೂ ಗುರುತಿಸಿಕೊಂಡವರು. ಆತ್ಮೀಯರೇ, ನಟ ರಮೇಶ್ ಹಾಗೂ ಅವರ ಪತ್ನಿ ಅರ್ಚನಾರದ್ದು ಲವ್ ಮ್ಯಾರೇಜ್. ಇಬ್ಬರದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇರೋ ಕಥೆ. ಅದನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇವೆ. ಈಗ ಇವರ ಮಗಳ ಇಂಟ್ರೆಸ್ಟಿಂಗ್ ಲವ್ ವಿಷಯವನ್ನ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ನಟ ರಮೇಶ್ಗೆ ಇಬ್ರು ಮಕ್ಕಳು. ಒಬ್ಳು ಮಗಳು ನಿಹಾರಿಕಾ, ಇನ್ನೊಬ್ಬ ಅರ್ಜುನ್. ನಾಲ್ಕೇ ಜನರಿರೋ ಸಂಸಾರ ಇವರದ್ದು. ಪ್ರತಿಯೊಬ್ಬ ತಂದೆಗೂ ಒಂದು ಆಸೆ ಇರುತ್ತೆ, ನನ್ನ ಮಗಳಿಗೆ ನಾನೇ ಗಂಡು ಹುಡುಕಬೇಕು, ನಮ್ಮನೆಗೆ ಅಳಿಯ ಆಗಿ ಬರೋನು ಹೀಗಿರಬೇಕು ಹಾಗಿರಬೇಕು ಅಂತೆಲ್ಲ ಹತ್ತಾರು ಕನ್ಸ್ಕೊಂಡಿರ್ತಾರೆ. ಮಗಳು ಹುಟ್ಟಿದ ದಿನದಿಂದಲೇ ಈ ಸಂಭ್ರಮ ಶುರುವಾಗುತ್ತೆ. ಆದರೆ ನಟ ರಮೇಶ್ಗೆ ಅಳಿಯನ ಹುಡುಕುವ ಪ್ರಮೇಯ ಬರಲಿಲ್ಲ. ಯಾಕಂದರೆ ತಮ್ಮ ಲೈಫ್ ಪಾರ್ಟ್ನರ್ ಹೇಗಿರಬೇಕು, ಯಾರಾಗಿರಬೇಕು ಅನ್ನೋದನ್ನು ರಮೇಶ್ ಮಗಳು ನಿಹಾರಿಕಾ ಚೂಸ್ ಮಾಡ್ಕೊಂಡಿದ್ರು. ಯಾಕಂದರೆ ರಮೇಶ್ ಅರವಿಂದ್ ಅವರ ಮಗಳದ್ದು ಕೂಡ ತಂದೆಯಂತೆ ಲವ್ ಮ್ಯಾರೇಜ್. ಆದರೆ ಮಗಳ ಕಥೆಯಲ್ಲಿ ಸ್ವಲ್ಪ ಡಿಫ್ರೆಂಟ್. ಇವರದ್ದು ಕಾಲೇಜಲ್ಲಿ ಶುರುವಾದ ಪ್ರೇಮ ಕಥೆಯಲ್ಲ, ಎಲ್ಲ ಪ್ರೇಮಿಗಳಂತಿದ್ದವರು ಅಲ್ಲ. ರಮೇಶ್ ಅರವಿಂದ್ ಅವರು ಎಷ್ಟು ಸಿಂಪಲ್ಲೋ ಅದಕ್ಕಿಂತ ಒಂದು ಜಾಸ್ತಿ ತೂಕ ಅನ್ನುವಷ್ಟು ಸಿಂಪಲ್ ಅವರ ಮಗಳು.
ಆತ್ಮೀಯರೇ, ನಿಹಾರಿಕಾ ಖಾಸಗಿ ಕಂಪನಿಯಲ್ಲಿ ಪ್ರಾಡಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅದೇ ಕಂಪನಿಯಲ್ಲಿ ಅಕ್ಷಯ್ ಅನ್ನೋರು ಡಿಜಿಟಲ್ ಎಕ್ಸ್ಪೀರಿಯನ್ಸ್ ಡಿಸೈನರ್ ಆಗಿದ್ರು. ಇವರಿಗೆ ಏನಿಲ್ಲ ಅಂದ್ರೂ ಆಗಿನ ಟೈಮ್ನಲ್ಲೇ ಎರಡು ಲಕ್ಷದ ಮೇಲೆ ಸಂಬಳ ಇತ್ತು. ಇವತ್ತು ಈ ಸಂಬಳದ ಮೊತ್ತ ಮೂರು ಲಕ್ಷ ದಾಟ್ ಹೋಗಿರುತ್ತೆ, ಇದರಲ್ಲಿ ಡೌಟ್ ಇಲ್ಲ. ನಿಹಾರಿಕಾ ಹಾಗೂ ಅಕ್ಷಯ್ ಒಂದೇ ಕಡೆ ಕೆಲಸ ಮಾಡ್ತಿದ್ದಿದ್ರಿಂದ ಇಬ್ಬರ ಮಧ್ಯೆ ಸ್ನೇಹ ಆಯಿತು. ಈ ಸ್ನೇಹ ಪ್ರೀತಿಯಾಗಿ ತಿರುಗೋದಕ್ಕೆ ತುಂಬ ಟೈಮ್ ಹಿಡಿಲಿಲ್ಲ. ಇಬ್ರು ಒಬ್ರನ್ನೊಬ್ರು ಅರಿತುಕೊಂಡ ಮೇಲೆ ಮನೆಯವರಿಗೆ ಹೇಳೋದಕ್ಕೆ ಡಿಸೈಡ್ ಮಾಡ್ತಾರೆ. ಈ ಟೈಮ್ನಲ್ಲೇ ರಮೇಶ್ ಅರವಿಂದ್ ಕೂಡ ತಮ್ಮ ಮಗಳಿಗೆ ಮದುವೆ ಮಾಡಿಸ್ಬೇಕು ಅನ್ನೋ ಯೋಚನೆಯಲ್ಲಿರ್ತಾರೆ. ಯಾವಾಗ ಈ ವಿಷಯ ನಿಹಾರಿಕಾಗೆ ಗೊತ್ತಾಯ್ತೋ ಮನೆಯವರಿಗೆ ವಿಷಯ ಮುಟ್ಸೋಣ ಅನ್ನೋ ನಿರ್ಧಾರ ಮಾಡ್ತಾರೆ. ಕೊನೆಗೆ ಧೈರ್ಯ ಮಾಡಿಕೊಂಡು ತಮ್ಮ ಪ್ರೀತಿಯ ವಿಷಯವನ್ನ ತಂದೆ ತಾಯಿ ಮುಂದೆ ಹೇಳ್ತಾರೆ. ಮಗಳು ಹೇಳಿದ ಮಾತು ಕೇಳಿ ಹೆತ್ತವರಿಗೆ ಶಾಕ್ ಆಗುತ್ತೆ. ಇದು ಎಲ್ಲ ತಂದೆ ತಾಯಿಗೆ ಆಗೋದೆ. ಯಾಕಂದ್ರೆ ಮಗಳು ಯಾರನ್ನೋ ಲವ್ ಮಾಡ್ತಿದ್ದಾಳೆ, ಅವರನ್ನೇ ಮದುವೆ ಆಗ್ತಾಳೆ ಅಂದಾಕ್ಷಣ ಎಲ್ರಿಗೂ ಆತಂಕ ಕಾಡೇ ಕಾಡುತ್ತೆ. ಹಾಗಂತ ಮಕ್ಕಳ ನಿರ್ಧಾರವನ್ನ ವಿರೋಧ ಮಾಡುವಂತೆಯೂ ಇಲ್ಲ. ಯಾಕಂದ್ರೆ ಎಲ್ರಿಗೂ ಅವರವರ ಜೀವನದ ನಿರ್ಧಾರ ತೆಗೆದುಕೊಳ್ಳೋ ಸ್ವಾತಂತ್ರ್ಯ ಇದೆ. ಹೀಗಾಗಿ ಮಗಳ ಆಯ್ಕೆಗೆ ವಿರೋಧ ಮಾಡೋದಿಲ್ಲ. ಅಳಿಯನ ಪೂರ್ವಾಪರ ವಿಚಾರಿಸ್ತಾರೆ. ಅಕ್ಷಯ್ ಕೂಡ ಒಬ್ಬ ವೆಲ್ ಎಜುಕೇಟೆಡ್, ಸುಸಂಸ್ಕೃತ ಕುಟುಂಬದಿಂದಲೇ ಬಂದವರು. ಇವರ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್. ಏನಿಲ್ಲ ಅಂದ್ರೂ ಎರಡು ಮೂರು ಕಂಪನಿ ಇದೆ. ಹೀಗಾಗಿ ಮಗಳ ಆಯ್ಕೆಗೆ ಸಮ್ಮತಿ ಸೂಚಿಸ್ತಾರೆ. ಕೊನೆಗೆ ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ ಇಪ್ಪತ್ತೆಂಟರಂದು ಬೆಂಗಳೂರಲ್ಲೇ ಮದುವೆ ಮಾಡಿಕೊಡ್ತಾರೆ. ಆದರೆ ಮಗಳ ಮದುವೆಯನ್ನ ಅಂದ್ಕೊಂಡಂತೆ ಅದ್ಧೂರಿಯಾಗಿ ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋ ನೋವು ರಮೇಶ್ಗೆ ಯಾವತ್ತಿಗೂ ಇದೆ. ಯಾಕಂದ್ರೆ ಅದು ಕೊರೋನಾ ಕಾಲ. ಹೀಗಾಗಿ ಕೊರೋನಾ ರೂಲ್ಸ್ ಪ್ರಕಾರವೇ ಮದುವೆ ಮಾಡಲಾಗಿತ್ತು. ಎಷ್ಟೇ ಗ್ರ್ಯಾಂಡ್ ಆಗಿ ಮಾಡ್ತೀನಿ ಅಂದ್ರೂ ಅದು ಸಾಧ್ಯ ಆಗಿರಲಿಲ್ಲ. ಇವತ್ತು ನಟ ರಮೇಶ್ ಅವರಿಗೆ ಅಳಿಯ ಅಕ್ಷಯ್ ಅಂದ್ರೆ ಮಗನ ಸಮಾನ. ಮನೆಗೆ ಅಳಿಯನಾಗಿ ಬಂದವರು ಎರಡನೇ ಮಗನಾಗಿದ್ದಾರೆ. ನಾನು ಹುಡುಕಿದ್ರೂ ಇಂಥ ಅಳಿಯ ಸಿಗ್ತಾ ಇದ್ರೋ ಇಲ್ವೋ ಅಂತ ಅವರೇ ಅಂದ್ಕೊಳ್ತಿದ್ದಾರಂತೆ. ಹೆತ್ತವರಿಗೆ ಇದಕ್ಕಿಂತ ಬೇರೆ ಏನ್ ಬೇಕು ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.